ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ದಿನಾಂಕ 18-1-2025ರ ಶನಿವಾರ ಸಂಜೆ ಗ್ರಾಮದೇವಿ ದೇವಸ್ಥಾನದ ಸಮುದಾಯ ಭವನದಲ್ಲಿ ಗ್ರಾಮದೇವಿ ಜಾತ್ರಾ ಟ್ರಸ್ಟ್ ಕಚೇರಿ ಉದ್ಘಾಟನೆ ಮತ್ತು ಜಾತ್ರೆಯ ಪೋಸ್ಟರ್ ಬಿಡುಗಡೆಯ ಕಾರ್ಯಕ್ರಮ ದೇವಿಯ ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಾತ್ರಾ ಟ್ರಸ್ಟ್ ಅಧ್ಯಕ್ಷರಾದ ಮಂಜುನಾಥ್ ದಾಸಪ್ಪ ನಾಗಜ್ಜನವರ್, ಉಪಾಧ್ಯಕ್ಷರಾದ ಸುರೇಶ್ ಪೂಜಾರ್ ಹಾಗೂ ಮಾನ್ಯ ಶಾಸಕರಾದ ಶ್ರೀನಿವಾಸ್ ಮಾನೆ ಹಾಗೂ ಮಾಜಿ ಶಾಸಕರಾದ ಶಿವರಾಜ್ ಸಜ್ಜನರ್, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ತಾಲೂಕಾ ದಂಡಾಧಿಕಾರಿಗಳು, ಸಿಪಿಐ ಹಾನಗಲ್, ಪುರಸಭೆ ಮುಖ್ಯಾಧಿಕಾರಿಗಳು, ತಾಲೂಕಿನ ಅನೇಕ ಗಣ್ಯ ವ್ಯಕ್ತಿಗಳು, ಜಾತ್ರಾ ಕಮಿಟಿಯ ಸದಸ್ಯರು, ಊರ ನಾಗರಿಕರು ಹಾಗೂ ದೇವಿಯ ಸದ್ಭಕ್ತರು ಭಾಗವಹಿಸಿದ್ದರು.
ದಯವಿಟ್ಟು ಈ ಕಡೆ ಕೂಡಬೇಕು. ಎಲ್ಲ ಗಣ್ಯರಿಗೂ ಅನಂತ ಅನಂತ ಧನ್ಯವಾದಗಳು.
ಗ್ರಾಮದೇವಿ ಜಾತ್ರೆಯ ನಿಮಿತ್ತ ಈ ಆಫೀಸ್ ಉದ್ಘಾಟನೆ ಕಾರ್ಯಕ್ರಮದ ಆಫೀಸನ್ನು ಉದ್ಘಾಟನೆಗೊಳಿಸಿದಂತ ಶಾಸಕರು ಹಾಗೂ ಈ ಜಾತ್ರಾ ಸಮಿತಿಯ ಗೌರವಾಧ್ಯಕ್ಷರಾದಂಥ ಮಾನ್ಯ ಶಾಸಕರಿಗೆ ಸ್ವಾಗತ ಸುಸ್ವಾಗತ. ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೇನೆ. ವಿವಿಧ ಮಂಜಣ್ಣ ನಾಗರಿಕರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೇನೆ. ಮಾಜಿ ಶಾಸಕರು, ನಮ್ಮೆಲ್ಲ ಆತ್ಮೀಯರಾದಂಥ ಶಿವ ಸಮಾಜದ ಹಿರಿಯರು, ಜಾತ್ರಾ ಕಮಿಟಿಯ ಉಪಾಧ್ಯಕ್ಷರು ಆದಂತ ದೇವಿಯ ಭಕ್ತರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ದೇವಿಯ ಆರಾಧಕರು ಕೂಡ ಹಾನಗಲ್ ಪುರಸಭೆಯ ಮುಖ್ಯಾಧಿಕಾರಿಗಳು ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಗಣ್ಯಮಾನ್ಯರಿಗೆ ಸ್ವಾಗತ ಕೋರುತ್ತಾ ನನ್ನ ಸ್ವಾಗತ ಭಾಷಣ.
ಮಾರ್ಚ್ನಂದು ನಡೀತಕ್ಕಂಥ 5 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಹಾನಗಲ್ ಆದಿದೇವತೆ, ನಮ್ಮೆಲ್ಲರ ದೇವತೆಯಾದಂಥ ಗ್ರಾಮದೇವಿಯ ಜಾತ್ರೆ ಪ್ರಾರಂಭ ಆಗಿದ್ದು, ದೇವಿಯ ಭಕ್ತರು ಈಗೆಲ್ಲ ಜಾತ್ರೆಯ ತಯಾರಿಯಲ್ಲಿದ್ದಾರೆ. ಇವತ್ತಿನ ಒಂದು ಮುಖ್ಯ ಘಟ್ಟ ಈಗಾಗಲೇ ದಿನಾಂಕ 20ನೇ ತಾರೀಕು 20-12-2024ರಂದು ಅಧಿಕೃತವಾಗಿ ಅವತ್ತು ಬ್ಯಾನರ್ ಬಿಡುಗಡೆ ಮಾಡಿ ಕರುದಿ ನಮ್ಮ ಈ ಟ್ರಸ್ಟಿನ ಒಬ್ಬರಾದ ಕರುದಿಯವರ ಮಿತ್ರರಾದಂತಹ ಭೂಪಣ್ಣ ಅವರು ಸಹಿತ ಧನ ಸಹಾಯ ಮಾಡಿದ್ದಾರೆ. ಮತ್ತೊಬ್ಬ ಷಣ್ಮುಖಪ್ಪ ಗೊಲ್ಲರನವರು, ರೈತರು, ಕೂಲಿ ಕಾರ್ಮಿಕರು, ಒಂದೇ ಒಂದು ಎಕರೆ ಜಮೀನಿಲ್ಲ, ಅವರು ಸಹಿತ ಬಂದು 25,000 ರೂಪಾಯಿಗಳನ್ನ ಈ ದೇವಿಗೆ ನೀಡಿದ್ದಾರೆ. ಆದ್ದರಿಂದ ಬಹಳಷ್ಟು ಮಂದಿ ಭಕ್ತರು ನಮ್ಮ ಹೆಸರು ಹೇಳ್ಬಾರ್ರಿ, ನಾವು ಕೊಡ್ತೀವಿ ನೀವು ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಈ ದೇಣಿಗೆ ನೀಡುವ ಮುಖಾಂತರ ದೇವಿ ಕೃಪೆಗೆ ಪಾತ್ರರಾಗಲು ತಮ್ಮಲ್ಲಿ ವಿನಂತಿಸಿಕೊಳ್ತಾರೆ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಶಿವರಾಜ್ ಸಜ್ಜನ್ ಸಾಹೇಬ್ ಒಂದೆರಡು ಮಾತು ಮಾತಾಡಬೇಕು.
ಹಾನಗಲ್ ನಗರದ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಅಧ್ಯಕ್ಷರು ಹಿರಿಯರಾಗಿರುವಂತಹ ನಾಗಜ್ಜನವರೇ, ಈ ಕಾರ್ಯಕ್ರಮದಲ್ಲಿ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡುವಂತ ಹಾನಗಲ್ ವಿಧಾನಸಭೆಯ ಶಾಸಕರು ಆತ್ಮೀಯರಾಗಿರುವಂತಹ ಶ್ರೀನಿವಾಸ್ ಮಾನೆಯವರೇ, ಈ ಕಮಿಟಿಯ ಉಪಾಧ್ಯಕ್ಷರಾಗಿರುವಂತಹ ಸುರೇಶ್ ಪೂಜಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ತಹಸೀಲ್ದಾರ್ ಮೇಡಮ್ ಅವರೇ, ಸಿಪಿಐ ಅವರೇ, ಪುರಸಭೆಯ ಅಧಿಕಾರಿಗಳೇ, ರಾಜು ಗೌರಿ ಅವರೇ, ಗಣೇಶ್ ಮುರಳಿ ಅವರೇ, ಸಿದ್ಲಿಂಗಣ್ಣ ಗೌಡಳ್ಳಿ ಅವರೇ ಹಾಗೂ ಪುರಸಭೆಯ ಅಧ್ಯಕ್ಷರಾದಂಥ ಸಹೋದರಿ ಮಮತಕ್ಕ ಅರೆಗೊಪ್ಪವರೇ ಹಾಗೂ ನಮ್ಮ ಅಮರೇಂದ್ರ ಅವರೇ, ಈ ಒಂದು ಕಾರ್ಯಾಲಯ ಹಾಗೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ.
ಪ್ರಥಮದಲ್ಲಿ ಗ್ರಾಮ ದೇವಿಯಲ್ಲಿ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಗ್ರಾಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಚೇರಿಯ ಪ್ರಾರಂಭ ಮತ್ತು ಪೋಸ್ಟರ್ ಬಿಡುಗಡೆಯ ಸಮಾರಂಭದಲ್ಲಿ ಉಪಸ್ಥಿತರಿದ್ದಂಥ ಗೌರವಾನ್ವಿತ ಪುರಸಭೆಯ ಅಧ್ಯಕ್ಷರು ಸಹೋದರಿ ಶ್ರೀಮತಿ ಮಮತಕ್ಕ ಅರೆಕೊಪ್ಪ ಅವರೇ, ಜಾತ್ರಾ ಮಹೋತ್ಸವ ಸಮಿತಿಯ ಅಧ್ಯಕ್ಷರು ಹಿರಿಯರಾದಂಥ ಶ್ರೀ ನಾಗಾರ್ಜುನವರವರೇ, ಮಾಜಿ ಶಾಸಕರು, ತಾಲೂಕಿನ ವಿವಿಧ ಇಲಾಖೆಯ ಎಲ್ಲ ಮುಖ್ಯಸ್ಥರೇ, ಗಣ್ಯರೇ, ಹಿರಿಯರೇ, ಆತ್ಮೀಯ ಸ್ನೇಹಿತರೇ, ಬಹಳ ಅಭಿಮಾನದ ಸಂಕೇತವಾಗಿ ನಾವೆಲ್ಲ ಈ ಜಾತ್ರಾ ಮಹೋತ್ಸವದ ಆಚರಣೆಯನ್ನ ಪೂರ್ವ ತಯಾರಿಯನ್ನ ನಾವೆಲ್ಲ ಪ್ರಾರಂಭ ಇವತ್ತಿಂದ ಮಾಡ್ತಾ ಇದ್ದೇವೆ.